ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ nandagokula serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಮೀನಾ ಮಾತನ್ನ ಕೇಳಿಬಿಟ್ಟು ಗಿರಿಜಾ ಕೂಡ ಅವ್ರ ಅಣ್ಣರಿಗೋಸ್ಕರ ರಾಕಿನ ತಗೊಂಡು ಬಂದು ಕಾರಲ್ಲಿ ಇಡಬೇಕು ಅಂತ ಹೋಗ್ತಾರೆ. ಕಾರ್ನ ಮುಟ್ಟಿದ ತಕ್ಷಣ ಅದು ಸಡನ್ ಆಗಿ ಸೌಂಡ್ ಮಾಡೋಕ್ಕೆ ಶುರು ಮಾಡಿಬಿಡುತ್ತೆ. ಅಯ್ಯೋ ಮೀನಾ, ಏನೇ ಮಾಡೋದು ಇವಾಗ ಅಂದಿದ ತಕ್ಷಣ ಅಯ್ಯೋ ಬೇಗ ಬಂದ್ಬಿಡಿ ಅತ್ತೆ ಅಂತ ಹೇಳ್ತಾಳೆ. ನೋಡಿದರೆ ಪಾಪ ಮೀನಾ ಬರೋ ಅಷ್ಟೊತ್ತಿಗೆ ಈ ಕಡೆ ಚಂದ್ರಕಾಂತ್ ಹೆಂಡ್ತಿ ನೋಡಿಬಿಟ್ಟು ಅಯ್ಯೋ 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 ಕಳ್ತನ ಮಾಡೋಕೆ ಬಂದಿದ್ದಾಳೆ ಅಂತ ಹೇಳ್ಬಿಟ್ಟು ಇರು ಇವತ್ತು ನಿನಗೆ ಸರಿಯಾಗಿ ಮಾಡ್ತೀನಿ ಅಂತ ಹೇಳಿ ಬಾವ ರೀ ಎಲ್ಲಿದ್ದೀರಾ ಬೇಗ ಬನ್ನಿ ಅಂತ ಮನೆಯವರೆಲ್ಲರನ್ನೂ ಕೂಡ ಕರೀತಾಳೆ. ಏನಾಯಿತು, ಯಾಕೆ ಇಷ್ಟೊಂದು ಬಡ್ಕೊಳ್ತಾ ಇದೀಯಾ ಅಂತ ಅವ್ರ ಗಂಡ ಕೇಳಿದ ತಕ್ಷಣ, ಅಲ್ಲ ರೀ ಇಂಥ ಕಳ್ಳರು ಎದುರುಗಡೆ ಮನೆಯಲ್ಲಿ ಇದ್ದಾರೆ ಅಂತಲೇ ನಾವಿಂಥ ಕಾಸ್ಟ್ಲಿ ಕಾರ್ನ ತಗೊಂಡಿದ್ದು, ಈ ಕಾರ್ನ ಏನಾದರೂ ಕದಿಯೋಕ್ಕೆ ಬಂದರೆ ಸೌಂಡ್ ಮಾಡುತ್ತೆ ಅಂತ ಅವ್ರಿಗೆ ಎಲ್ಲಿ ಗೊತ್ತಿರಬೇಕು, ಈ ಕಳ್ಳಿ ಏನೋ ಕದಿಯಕ್ಕೆ ಬಂದಿದ್ಲು ಅಂದಿದ ತಕ್ಷಣ ಪಾಪ ಗಿರಿಜಾಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಈ ಕಡೆ ಮೀನಾಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಅದಕ್ಕೆ ಹೇಳೋದು ಗತಿಗೆಟ್ಟವ್ರನ್ನ ಮದುವೆ ಆದರೆ ಒಂದಲ್ಲ ಒಂದು ದಿನ ಈ ಪರಿಸ್ಥಿತಿ ಬರುತ್ತೆ ಅಂತ ನಾನು ಹೇಳಿದ್ದೆ, ಆದರೆ ನನ್ನ ಮಾತನ್ನು ಅವತ್ತು ಕೇಳಲಿಲ್ಲ ಅಂದಿದ ತಕ್ಷಣ ಸೂರ್ಯಕಾಂತ್ ಕೋಪ ಮಾಡಿಕೊಂಡು ಕೇಳೋ ಸಮಯದಲ್ಲೇ ಕೇಳಿಲ್ಲ ಅಂದಮೇಲೆ ಇವಾಗ ಮಾತಾಡಿ ಏನು ಪ್ರಯೋಜನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಮೀನಾ ಸಾಕು ನಿಲ್ಲಿಸ್ತೀರಾ ಅಂತ ಬರ್ತಾಳೆ. ಯಾರಿಗೆ ಗತಿಗೆಟ್ಟಿರೋರು ಅಂತ ಹೇಳ್ತಾ ಇರೋದು, ದುಡ್ಕೊಂಡು ತಿನ್ನೋರನ್ನ ಯಾರಾದರೂ ಗತಿಗೆಟ್ಟವರು ಅಂತ ಹೇಳೋಕ್ಕಾಗುತ್ತಾ? ಅಲ್ಲ ನಮ್ಮ ಅತ್ತೆ ಏನು ವಾಪಸ್ ಮಾತಾಡೋದಿಲ್ಲ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದೀರಾ, ಇಷ್ಟು ದಿನ ಏನಾಗಿತ್ತೋ ನನಗೆ ಗೊತ್ತಿಲ್ಲ, ಆದರೆ ಇವಾಗ ನಮ್ಮ ಅತ್ತೆ ಜೊತೆ ನಾನಿದ್ದೀನಿ, ನಮ್ಮ ಅತ್ತೆಗೆ ಏನಾದರೂ ಮಾತಾಡೋಕೆ ಬಂದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂದಿದ ತಕ್ಷಣ ಚಂದ್ರಕಾಂತ್ ಮಗ ಕೂಡ ನೀನು ಯಾರೇ, ನೀ ಆ ಮನೇಲಿ ನಿನ್ನನ್ನು ಸೊಸೆ ಅಂತ ಯಾರು ಒಪ್ಕೊಂಡಿದ್ದಾರೆ ಅಂತ ಕೇಳ್ತಾನೆ.
ಈ ಕಡೆ
ಸೊಸೆ ಅಂತ ಒಪ್ಕೊಂಡಿರೋದಕ್ಕೆ ಮನೆ ಒಳಗೆ ಇರೋದಕ್ಕೆ ಜಾಗ ಕೊಟ್ಟಿರೋದು, ನಿಮ್ಮ ಥರ ಮನೆ ಇದ್ದ ನಮ್ಮನ್ನು ಆಚೆ ಹಾಕಿಲ್ಲ ಅಂತ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡು ಸೂರ್ಯಕಾಂತ್ಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಏ ಹುಡುಗಿ ನೀನು ತುಂಬ ಮಾತಾಡ್ತಾ ಇದೀಯ ಅಂದಾಗ, ಹೌದು ಸರ್ ನಾನು ಮಾತಾಡಿದ್ದು ತಪ್ಪೇ, ಆದರೆ ಏನು ಮಾಡೋದು, ನೀವೆಲ್ಲರೂ ಕೂಡ ಸೇರಿಕೊಂಡು ನಮ್ಮ ಅತ್ತೆಗೆ ಈ ರೀತಿ ಅವಮಾನ ಮಾಡ್ತಾ ಇದ್ದೀರಾ ಅಲ್ವಾ, ಇದು ಸರಿನಾ ಅಂತ ಕೇಳ್ತಾಳೆ.
ಹೌದು.
ಅಂಥದ್ದೇನು ಮಾಡಿದ್ರು ನಮ್ಮ ಅತ್ತೆ ಪಾಪ, ನೋಡಿ ಇವನ್ ಕೈಯಲ್ಲಿ ರಾಖಿ ಇದೆ, ನಿಮ್ಮಿಬ್ಬರ ಕೈಯಲ್ಲಿ ರಾಖಿ ಯಾಕಿಲ್ಲ ಅಂತ ಕೇಳ್ತಾಳೆ. ಅದೆಲ್ಲ ನಿನ್ಗ್ಯಾಕೆ ಅಂತ ಸೂರ್ಯಕಾಂತ್ ಕೇಳಿದಾಗ, ನಮ್ಮ ಅತ್ತೆ ನಿಮಗೋಸ್ಕರ ರಾಖಿನ ತಗೊಂಡು ಬಂದು ಕಾರಲ್ಲಿ ಇಡಬೇಕು ಅಂತ ಬಂದರು, ಅದನ್ನ ತಪ್ಪು ಅಂತ ಹೇಳೋಕ್ಕಾಗುತ್ತಾ? ನೀವಂತೂ ದ್ವೇಷ ಮಾಡ್ಕೊಂಡು ಸಂಬಂಧನ ದೂರ ಮಾಡ್ಕೊಂಡಿದ್ದೀರಾ, ಆದರೆ ಅವರಿಗೆ ಆಸೆ ಇದೆ, ಅದನ್ನ ಮಾಡಬೇಕು ಅಂತ ಬಂದಿದ್ದಕ್ಕೆ ನೀವು ಅವ್ರಿಗೆ ಕಳ್ಳಿ ಪಟ್ಟ ಕೊಟ್ರಿ ಅಲ್ವಾ, ಇದು ಎಷ್ಟು ಸರಿ ಅಂತ ಮೀನಾ ಕೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ಸೂರ್ಯಕಾಂತ್ಗಂತೂ ತುಂಬಾನೇ ಬೇಜಾರಾಗ್ಬಿಡುತ್ತೆ. ನಾನು ಮಾಡಿದ್ದು ತಪ್ಪು ಅನ್ನೋದಾದರೆ ಇವಾಗ ನೀವೆಲ್ಲರೂ ಕೂಡ ಮಾಡಿದ್ದು ತಪ್ಪು, ಮೊದಲು ನೀವು ನಮ್ಮ ಅತ್ತೆ ಹತ್ರ ಕ್ಷಮೆ ಕೇಳಿ, ಆಮೇಲೆ ನಾನು ಕೂಡ ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ ಅಂದಿದ ತಕ್ಷಣ ಎಲ್ಲರೂ ಕೂಡ ಸುಮ್ಮನಾಗ್ಬಿಡ್ತಾರೆ. ಆವಾಗ ಮೀನಾ ಇಲ್ಲಿ ನಾನೇ ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ ಅಂತ ಹೇಳ್ಬಿಟ್ಟು ಕೈ ಮುಗ್ದು ತಪ್ಪಾಯ್ತು ಅಂತ ಹೇಳ್ತಾಳೆ. ಹಾಗೆ ಅವ್ರ ಅತ್ತೆ ಹತ್ರ ಇರೋ ರಾಖಿನ ಇಸ್ಕೊಂಡು ಇನ್ಮೇಲಾದ್ರೂ ದ್ವೇಷದ ಗೋಡೆನ ಕಟ್ಟೋದ್ ಬಿಟ್ಟು ಆ ಚೆನ್ನಾಗಿರಿ ಅಂತ ಹೇಳ್ಬಿಟ್ಟು ರಾಖಿನ ಇಬ್ರು ಅಣ್ಣರಿಗೆ ಒಂದೊಂದು ಕೊಟ್ಟು ಅವ್ರ ಅತ್ತೆನ ಕರ್ಕೊಂಡು ಅಲ್ಲಿದ್ದ ಹೋಗ್ಬಿಡ್ತಾಳೆ.
ಇನ್
ಅವಾಗಂತೂ ಚಂದ್ರಕಾಂತ್ ಸೂರ್ಯಕಾಂತ್ಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಇನ್ನು ಈ ಕಡೆ ಅಮೂಲ್ಯ ಮತ್ತು ವಲ್ಲಭ ಇಬ್ಬರು ಕೂಡ ಸರಿಯಾಗಿ ಜಗಳ ಆಡ್ತಾ ಇರ್ತಾರೆ. ಅಮ್ಮನ್ನ ವಲ್ಲಭ ಟೀಮಲ್ಲಿ ಹಾಕಿರ್ತಾರೆ, ಅದಕ್ಕೆ ಅವಳು ಆಟ ಆಡೋದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಇನ್ನು ವಲ್ಲಭ ಕೂಡ ಇವಳಿಗೆ ಆಟ ಆಡೋಕೆ ಬರೋದಿಲ್ಲ, ಯಾರಾದರೂ ಚಿಪ್ಸ್ ಅಂತ ಹೇಳಿದ್ರೆ ಸಾಕು ಬಾಲ್ ಹಿಡಿಯೋದು ಬಿಟ್ಟು ಇಲ್ಲಿದ್ದ ಓಡೋಗ್ಬಿಡ್ತಾಳೆ ಅಂತ ಹೇಳ್ತಾನೆ. ಇವಳಿಗೆ ವಾ ಫುಟ್ಬಾಲ್ ಯಾವುದು, ವಾಲಿಬಾಲ್ ಯಾವುದು, ಥ್ರೋಬಾಲ್ ಯಾವುದು ಅನ್ನೋ ವ್ಯತ್ಯಾಸನೇ ಗೊತ್ತಿಲ್ಲ. ಮಾತಾಡೋಕೆ ಬಂದ್ಬಿಡ್ತಾಳೆ ಅಂದಿದ ತಕ್ಷಣ ನಾನು ಎಷ್ಟು ಚೆನ್ನಾಗಿ ಗೇಮ್ ಆಡ್ತೀನಿ ಗೊತ್ತಾ, ನಾನು ಆಟ ಆಡೋಕೆ ನಿಂತರೆ ಎಲ್ಲ ಮ್ಯಾಚು ಗೆಲ್ಲುತ್ತೆ ಅಂದಾಗ ಹೌದು ತಿನ್ನೋ ಕಾಂಪಿಟೇಷನ್ ಏನಾದರೂ ಇಟ್ಟರೆ ಗಿನ್ನಿಸ್ ರೆಕಾರ್ಡ್ ಕೂಡ ಮಾಡ್ತೀಯಾ ಅಂತ ಹೇಳ್ತಾನೆ. ಈ ಕಡೆ ಇಬ್ಬರು ಕೂಡ ಕಿತ್ತಾಡೋದು ನೋಡಿ ಎಲ್ಲರಿಗೂ ಕೂಡ ಸಾಕಾಗ್ಬಿಡುತ್ತೆ. ಇನ್ನು ನಂದ ಕೂಡ ತುಂಬ ಬೇಜಾರು ಮಾಡ್ಕೊಂಡಿರ್ಬೇಕಾದ್ರೆ ಅದನ್ನು ಸುಂದ್ರ ಹತ್ರ ಇಲ್ಲಿ ಹನುಮಂತಣ್ಣ ಹೇಳಿರ್ತಾರೆ. ಅದಕ್ಕೆ ಸುಂದ್ರ ಕೂಡ ಅವ್ರು ಯೋಚನೆ ಮಾಡೋದ್ರಲ್ಲಿ ತಪ್ಪಿಲ್ಲ, ನಾವು ಕೂಡ ನಮ್ಮ ರಕ್ಷನ ಮದುವೆ ಮಾಡಿಕೊಡ್ಬೇಕಾದ್ರೆ ಹುಡುಗ ಏನು ಕೆಲಸ ಮಾಡ್ಕೊಂಡಿದ್ದಾನೆ, ಹೇಗಿದ್ದಾನೆ ಅಂತ ವಿಚಾರಿಸಿ ಕೊಡ್ತೀವಿ ತಾನೇ. ಬರೀ ಒಳ್ಳೆತನ ಇದ್ದರೆ ಜೀವನ ನಡೆಯೋದಿಲ್ಲ ಬಾವ, ಒಳ್ಳೆತನದಿಂದ ನಾವು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂದರೆ ನಮ್ಮ ಕೈಯಲ್ಲಿ ಕೆಲಸ ಇರಬೇಕು, ಚೆನ್ನಾಗಿ ದುಡ್ಡು ಬರಬೇಕು, ಅದೆಲ್ಲ ಆಗಬೇಕು ಅಂದರೆ ನಾವು ಕೂಡ ಚೆನ್ನಾಗಿ ಓದಬೇಕು ತಾನೇ ಅಂದಾಗ, ಇಷ್ಟು ದಿನ ನನಗೆ ಯಾಕೆ ಹನುಮಂತಣ್ಣ ಇದೆಲ್ಲ ಗೊತ್ತಾಗಲಿಲ್ಲ, ನನ್ನ ಕೇಶವ ಜೀವನನ ನಾನೇ ಹಾಳು ಮಾಡಿದೆ, ನಾನು ಅವ್ರನ್ನ ಚೆನ್ನಾಗಿ ಓದಿಸ್ಬೇಕಿತ್ತು ತಾನೇ, ಏನು ಕ ಜೀವನ ನಡೆಸೋದಕ್ಕೆ ನಾಲ್ಕು ಅಕ್ಷರ ಬೇಕು ಅಂತ ಅಂದ್ಕೊಂಡಿದ್ದೆ, ತಲೆ ಎತ್ತಿ ನಡಿಬೇಕಂದ್ರೆ ಚೆನ್ನಾಗಿ ಓದಿರಬೇಕು ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು ಅಂತ ಹೇಳ್ಬಿಟ್ಟು ಮನೆಗೆ ಬರ್ತಾನೆ. ಬಂದಿದ ತಕ್ಷಣ ಗಿರಿಜಾ ಅವನ್ನ ಕರಿ ಅಂದಿದ ತಕ್ಷಣ ಕೇಶವ ಬೇಗ ಬಾರು, ನಿಮ್ಮಪ್ಪ ಕರಿತಾ ಇದ್ದಾರೆ ಅಂತ ಗಿರಿಜಾ ಹೇಳ್ತಾಳೆ.
ಕೇಶವ.
ನಾನು ಹೇಳಿದ್ದು ಅವನಿಗಲ್ಲ, ಲಾಸ್ಟ್ನೇ ಅವನಿಗೆ ಅಂತ ಹೇಳಿದಾಗ ವಲ್ಲಭ ಕೂಡ ಖುಷಿ ಖುಷಿಯಾಗಿ ಬರ್ತಾನೆ. ನೋಡು ಗಿರಿಜಾ, ಇವನ್ ಮೇಲಿರೋ ಕೋಪ ಕಡಿಮೆ ಆಗ್ಬೇಕಂದ್ರೆ ನಾನು ಹೇಳೋ ಕೆಲಸನ ರಕ್ಷಾ ಮತ್ತೆ ವಲ್ಲಭ ಇಬ್ಬರು ಕೂಡ ಮಾಡಬೇಕು ಅಂತ ಹೇಳ್ತು.
ಅಯ್ಯೋ.
ಹೇಳು ರೀ, ನೀವೇನು ಹೇಳಿದ್ರು ಪಾಪ ವಲ್ಲಭ ಕೇಳ್ತೇನೆ ಅಂತ ಗಿರಿಜಾ ಹೇಳಿದ ತಕ್ಷಣ ಇವನು ಚೆನ್ನಾಗಿ ಓದಿ ಕಲೆಕ್ಟರ್ ಆಗಬೇಕು ಅಂತ ಹೇಳ್ಬಿಡ್ತಾನೆ. ಅದನ್ನ ಕೇಳಿಸ್ಕೊಂಡು ಮನೆಯವರೆಲ್ಲರಿಗೂ ಕೂಡ ನಗು ಬರ್ತಾ ಇರುತ್ತೆ. ವಲ್ಲಭಗಂತೂ ಫುಲ್ ಶಾಕ್ ಆಗಿಬಿಡುತ್ತೆ. ಯಾಕೆ ಅಂದರೆ ಈ ಕಡೆ ಮೀನಾ ಅಪ್ಪ ನಮ್ಮೆಲ್ಲ ಫ್ಯಾಮಿಲಿಯಲ್ಲೂ ಕೂಡ ಚೆನ್ನಾಗಿ ಓದ್ಕೊಂಡಿದ್ದಾರೆ, ಮೀನಾಗೆ ನೋಡಿರೋ ಹುಡುಗನು ಕೂಡ ಕಲೆಕ್ಟರ್ ಅಂತ ಹೇಳಿರ್ತಾರೆ ಅಲ್ವಾ, ಅದೇ ಕೋಪದಲ್ಲಿ ನಂದ ಕೂಡ ಇವಾಗ ವಲ್ಲಭನ ಕಲೆಕ್ಟರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ಈ ವಲ್ಲಭ ಓದಿ ಕಲೆಕ್ಟರ್ ಆಗ್ತಾನ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.